Hi, hello, good morning. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡು, ಯಾರ್ಯಾರೆಲ್ಲ ನನ್ನ ಚಾನಲ್ ನೋಡಿದ್ರೆ ದಯವಿಟ್ಟು subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ, welcome back to my YouTube channel. ಏನಪ್ಪ ವಿಷಯ ಅಂದರೆ, ರೇಖಾನಾರು ಊರಿಗೆ ಹೋಗಿದ್ರೆಲ್ಲ ಬರ್ತಾ ಇದ್ದಾರೆ. ಮೆಜೆಸ್ಟಿಕ್ ಬಿಟ್ಟಾರಂತ ಈಗ. ಅವ್ರು ಬರೋಷ್ಟರಲ್ಲಿ ಸ್ವಲ್ಪ ಕೆಲಸಗಳದಾವೆ. ಕೆಲಸಗಳೆಲ್ಲ ನಮ್ಮ ಮುಗಿಸೋಣ ಬರ್ರಿ. ಏನು ಕೆಲಸಪ್ಪ ಅಂತಂತಂದ್ರೆ, ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಮನೆ ಕ್ಲೀನ್ ಮಾಡ್ಕೊಂಡು, ಓ ಮೈ ಗಾಡ್, ಇರಿಬಿ ನೋಡ್ರಿ ಇಲ್ಲಿ ಎಷ್ಟು ಸತ್ತು ಬಿದ್ದಾವ, ಚಿಕ್ಕ ಚಿಕ್ಕ ಇರಿಬಿ. ಅಯ್ಯಪ್ಪರಿ, ನೋಡಿದ ಇವು ಎಲ್ಲಿಂದ ಬರ್ತಾವು ಏನು ಒಂದು ಗೊತ್ತಾಗಲ್ಲ. ಹಾಂ, ಇದ್ರ ಮೇಲೆ ಸರಿ ಪೆನ್ಸಿಲ್ ತಂದು ಬರ್ದೀನಿ, ಎಲ್ಲ ಬರ್ದೀನಿ, ಆದ್ರೆ ನನಗೊಂದು ಒಳಗಡೆ ಬರ್ತಾ ಇದಾವೆ. ಅದು ಎಲ್ಲಿಂದ ಬರ್ತಾವೋ ಏನು ಒಂದು ಗೊತ್ತಾಗಲ್ಲ. ಯಾವ ಸುರಂಗ ಮಾರ್ಗದಿಂದ ಬರಕತ್ತೇವೋ ಅದು ಗೊತ್ತಿಲ್ಲ. ಇಲ್ಲಿ ಎಲ್ಲ ಅದಾವ. ಸೊ let's ಅವಾಗ ಏನು ಮಾಡ್ಬೇಕಂದ್ರೆ, ನಮ್ಮ ಕೆಲಸ ಕಾರ್ಯಗಳನ್ನು ಮಾಡೋಣ. ಅವ್ರು ಬರೋಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸೋಣ. ಮನೆ ಗೀಝರ್ ಆನ್ ಮಾಡೀನಿ ಆಲ್ರೆಡಿ. ಸ್ವಲ್ಪ ಕಸ ಗಿಸ ಮಾಡೋದು, ಮನೆ ಕ್ಲೀನ್ ಮಾಡಿ, ಸ್ನಾನ ಮಾಡಿ, ಪೂಜೆ ಮಾಡಿಬಿಡೋಣ.
ಇರುವೆ ಹೆಂಗ್ ಬಂದವು ಏನು ಒಂದು ಗೊತ್ತಿಲ್ಲ, ಎಲ್ಲ ಸತ್ತು ಬಿದ್ದಾವ. ಅದೇನ ಕಿವಿಗೆ ಒಕ್ಕಂದ ಸಮಸ್ಯೆ ಬಂದಿದೆ ನಮ್ದು. ನೋಡುವ, ಹೆಂಗಾರ ಸರಿ ಮಾಡುವ. ನೋಡಿ, ರಾಶಿ ರಾಶಿ ಇರುವೆ, ರಾಶಿ ರಾಶಿ ಇರುವೆ ಬಿದ್ದಿರೋ. ಅದು ಎಲ್ಲಿ ಬಂದು ಹೆಂಗ್ ಬಂದು ಒಂದು ಗೊತ್ತಿಲ್ಲ. ಕಸ ಎಲ್ಲ ಬಡ್ಕೊಂಡು ಎಲ್ಲ ಒರೆಸ್ಕೊಂಡು ಜಳಕ ಮಾಡಕ್ ನೆಲ ಒರೆಸುವ ಕಾರ್ಯಕ್ರಮ ಏನ್ ಮತ್ತೆ ಮಾಡೋದು?
ಇವಾಗ ನೋಡಿ ಪೂಜೆಗೆ ಸ್ನಾನ ಗೀನ ಎಲ್ಲ ಆಯಿತು. ಇವಾಗ ಪೂಜೆ ಮಾಡ್ಬೇಕು. ಸ್ನಾನ, ಮನೆಗಿನಿ ಮನೆ ಕೆಲಸ ಎಲ್ಲ ಆಯಿತು. ಇವಾಗ ಏನಿದ್ರು ಪೂಜೆ ಮಾಡೋಣ ಬನ್ನಿ. ಪೂಜೆ ಮಾಡಿ ಜಲ್ದಿ ಹೋಗಿ ಕರ್ಕೊಂಬರೋಣ. ನಾವು ಮನೆಗೆ ಬರ್ತಾ ಇರೋದು ಖುಷಿ ಆಗೈತಿ, ಬೇಜಾರೇನಿಲ್ಲ. ಏ ಹೋಗಿದ್ಲಪ್ಪ ಸುಮ್ಮ ಬಂದ್ಲಲ್ಲ ಅಂತ ಭಾಳ ಖುಷಿ ಆಗೈತಿ. ಪೂಜೆ ಮಾಡ್ಕೊಂಡು ಹೋಗೋಣಮ್ಮ. ಜಾಸ್ತಿ ನಾವು ಎಕ್ಸಾಮ್
ಬಾಗಿಲ ಪೂಜೆ ಎಲ್ಲ ಮಾಡ್ಬೇಕು. ಇಲ್ಲಪ್ಪ ಅಂದ್ರೆ ಬಾಗಿಲ ಪೂಜೆ ಮಾಡಿದೆ ಪೂಜೆ ನಮ್ಮ ಮನೆ ನಡೆಯಲ್ಲ. ಅದಕ್ಕೋಸ್ಕರ ಬಾಗಿಲ ಪೂಜೆ ನೀಟಾಗಿ ತೊಳ್ಕೊಂಡು ಬಾಗಿಲ ತೊಳ್ಕೊಂಡು ಮಾಡೋಣ. ಬಾಗಿಲ ಪೂಜೆ ಎಲ್ಲ ಹಾಕಿದ್ವಿ ನಾವು ಮತ್ತು.
ಆಲ್ರೆಡಿ ಬಂದ್ಬಿಟ್ಟವ್ರೆ, ಬಂದು ಕಾಯ್ತವ್ರೆ. ಸೊ ಅದಕ್ಕೆ ಜಲ್ದಿ ಹೋಗ್ಬೇಕು. ನಾನು ಪೂಜೆ ಮಾಡೋರಾಗ ಸ್ವಲ್ಪ ಲೇಟಾಗಿ ಬಿಡ್ತಿ. ಬಂದಲ್ಲಿ ಕಾಯ್ತಾರೆ, ಫೋನ್ ಹಚ್ತಾಳೆ, ನಾನು ಫೋನ್ ರಿಸೀವ್ ಮಾಡಿಲ್ಲ. ಸೊ ಬಂದು ಕಾಯ್ತವ್ರೆ, ಅದಕ್ಕೋಸ್ಕರ ಹೋಗೋಣ ಬನ್ನಿ. ಬಟ್ ಓಕೆ ಹೋಗೋಣ. ಹಾಂ ಅಯ್ಯೋ ಹಾಂ
ನನ್ ಗಾಡಿ ನೋಡು. ವಾಮಿಟ್ ಮಾಡ್ದಪ್ಪ.
ನಿಮ್ಮ ಜ್ಯೂಸ್ ಕುಡಿಬಾಡ್ಲಿ ಅದಕ್ಕೆ.
ಏ ಇಲ್ಲ, ಇವಾಗ ಬರ ಕೊಡ್ತೀರ ನಾವು.
ಹಾಂ ಎರಡನೇ ಕೊಡ್ಸೋಣ. ಏನಮ್ಮ ಸಣ್ಣ?
ಎಲ್ಲಿರ್ಬೇಕಂತ ಅವಂಗ ಫುಲ್ ಜಾಲಿ ಜಾಲಿ.
Welcome back to Bengaluru, welcome back to Bengaluru.
ಅಲ್ಲ sir, full jolly ಜಾಲಿ.
ನೋಡ್ರಿ ಹೆಂಗೆ ನಾಚ್ಕೊಳಕತ್ತೇವ ಇದೆ.
ಫುಲ್ ಜಾಲಿ ಜಾಲಿ.
ನಾವು ಕಾರು ಸರಿ ಬರ್ರಿ, ಹಾಂ ಬರ್ರಿ ಬರ್ರಿ. ಸೈಕಲ ಹಾಂ.
ಅಪ್ಪ
ಇವಾಗ ಬಂದವರು, ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲೇ ದೂರ ಇಳಿಸ್ಬಿಟ್ಟಾರ. ಸೊ ಅದಕ್ಕೋಸ್ಕರ ಕರ್ಕೊಂಡು ನಾನೀಗ ಆ ಕಡೆ ಹೋಗ್ಬಿಡ್ತಿದ್ದೆ ನಾನೀಗ ಅಲ್ಲಿಗೆ.
ಏ, ಅವನ್ನೆಲ್ಲ ಇಳ್ಸಿದ್ದ. ಅಲ್ಲ, ಅಲ್ಲಿ ಕರ್ಕೊಂಡು ಹೋಗ್ತೀವಂತ.
ಯಾರ?
ಮತ್ತೆ ನಾನು.
You. So guys, ಇವಾಗ ಬಂದಾರ ನೋಡ್ರಿ. ಬಂದ್ರೆ ಬಂದ್ರೆ.
ಜಾಲಿ ಜಾಲಿ.
ಎಲ್ಲ ಖಾಲಿ ಖಾಲಿ.
ಜಾಲಿ ಜಾಲಿ ಐತಿ ಇವಾಗ. ಫುಲ್ ಮಸ್ತ್ ಮಜಾ ಮಾಡಿದ್ವಿ ಫ್ರೆಂಡ್ ಜೊತೆ, ಫ್ಯಾಮಿಲಿ ಜೊತೆ.
ಮಾಡ್ತೀವಿ ಬಿಡವ ನೀನು.
ಜಾಲಿ ಜಾಲಿ.
ಏನ ಬಿಟ್ಟಿದ್ರಿ ಏನ ಮಾಡಿ.
ಬಾ ಅಂತ ಹೇಳ್ತಿಲ್ಲ.
ಏನ ಬಿಟ್ಟಿದ್ರಿ ಇನ್ನ ಮಾಡ್ತಿದ್ದಿ. ಅದಕ್ಕೆ ನಾನು ಬಿಡಲಿಲ್ಲ. ಜಸ್ಟ್ ಕಮ್ ಇನ್. ಬಿಚ್ಚಪ್ಪ ಬಿಚ್ಚ. ಬಾ ನಡಿ. ಪಿಂಕ್ ಕಲರ್ ಕೊಡ್ತ ನಡಿ, ಕೊಡ್ತ ನಡಿ, ಕೊಡ್ತ ನಡಿ. ಅಯ್ಯೊಬ್ಬರಿಗೆ ಕಾರ ಸೈಕಲಲ್ಲಿ ಇಡಪ್ಪ ಎಲ್ಲ ಸೈಕಲ್ನ ಅದ್ರ ಮ್ಯಾಗಡ ಟಿವಿ ತಕ್ಕಡಿ. ಹಾಂ, ನಿಂದರ್ಸ್. ಹಾಂ, ನಿಂದರ್ಸಿದ್ಯಾ? ಹಾಂ ಸನ, ಹೆಂಗಿತ್ತವ ಊರು? ಚೆನ್ನಾಗಿತ್ತಪ್ಪಾಜಿ ಊರು? ಅಲ್ಲೇ ಇರ್ಬೇಕಿಲ್ಲ ಮತ್ತೆ.
ಅವ್ನು ಬರೋದೇ ಇಲ್ಲ ಅಂತ ಊರಿಗೆ.
ಹಾಂ.
ಅವನು ಬರಲಂತ, ಈಕಿ ಬರಲಂತ. ನೀನು ಬಾ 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 ಅಂತ ಕರೆದಿ.
ಸೊ ಗೈಸ್, ಕಮಿಂಗ್ ಬಂದಾರ ನೋಡಿ ಇವಾಗ. ನಾನು ಅಲ್ಲಿ ಬಂದು ನೀನು ಪಿಂಕ್ ಕಲರ್ ಜ್ಯೂಸ್ ನಿಂಗೆ ಬೇಕಾ ಸನ? ಬ್ರಷ್ ಮಾಡಿ ಮತ್ತೆ ಇಬ್ರು. ನಡಿ, ಬ್ರಷ್ ಮಾಡಿ ನಡಿ. ಮಕ ತಗೋ ಬಾಬಾ, ಸುಮ್ ಬಾಯಿಗೆ ನೀರು ತಗೋ ಬಾ. ಅಪ್ಪಾಜಿ ನಂದು ಈಗ ಬಾಯಿ ನೀರು ತಗೋ, ಬಾಯಾಗ ನೀರು ಹಾಕ್ಯಂಡು ತಗೋ ಬಾಪ. ಇಲ್ಲೇ ಐತೆ ಬಾ, ನಿಂಗೆ ಪಿಂಕ್ ಕಲರ್. ಬೈಲಿ ಬೈಲಿ ಬಲ್ಲಿ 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 ಬಲ್ಲಿ. ಫ್ರಿಜ್ ತೆಗಿಲಿ, ಫ್ರಿಜ್ ತೆಗಿಲಿ, ಫ್ರಿಜ್ ತೆಗಿಲಿ, ಫ್ರಿಜ್ ತೆಗಿಲಿ. ಇಲ್ಲೇ ಐತೆ ನೋಡಿ, ಇಲ್ಲೇ ಐತೆ ನೋಡಿ, ಇಲ್ಲೇ ಐತೆ ನೋಡಿ. Pink colour, pink colour. ಹಾಂ, ಬರ್ರಿ ಬರ್ರಿ, ಈ ಕಡೆ ಬರ್ರಿ ಬರ್ರಿ ಬರ್ರಿ.
ಅಪ್ಪ ಫೋನ್ ಮಾಡಿದ್ರೆ ಬರೀ ಹ್ಯಾಪಿ ಜ್ಯೂಸ್ ಬೇಕು, ಜ್ಯೂಸ್ ಬೇಕು, ಜ್ಯೂಸ್ ತಗೊಂಬತ್ತಿ, ಜ್ಯೂಸ್ ಬೇಕು.
ಹಾಂ, ಬಾಯಾಗ ನೀರು ಹಾಕ್ಯಂಡ್ ಹೋಗಪ್ಪ ನಂದು. No open. ಹಾಂ.
ಎಲ್ಲ ಮುರ್ದೋಗ್ಬಿಟ್ಟು.
ಊರಿಗೆ ಹೋಗಿ ಬಂದು ಏನಂತಂದಿರ್ಲಿ?
ಒತ್ಕೊಂಬರಕ್ಕೆಲ್ಲ ಸುಮ್ಮನೆ ರೊಟ್ಟಿ ತಗೊಂಡು.
ರೊಟ್ಟಿ.
ಕರ್ಚಿಕಾಯಿ.
ಅವೇ ಬಿಳಿಯವು ಇದು ಎಲ್ಲ ಮಿಕ್ಸ್ ಅದಾವ.
ಸಜ್ಜಿ ರೊಟ್ಟಿ ಜಾಸ್ತಿ ಬಿಳಿ ತಂದಿಲ್ಲ, ಸಜ್ಜಿ ರೊಟ್ಟಿ ತಂದಿಲ್ಲ. ಈ ಎಲ್ಲ ಮುರಿದವ, ಬಟ್ ಬಸ್ನಾಗ ಎಲ್ಲ ನಾವು.
ಹ್ಞೂ, ಸಜ್ಜಿ ರೊಟ್ಟಿ ಮತ್ತೇನು?
ಕರ್ಚಿಕಾಯಿ.
ಇಲ್ಲ, ಅದು ಖರ್ಚಿಗೆ ಇಲ್ಲ ಇವನ. ಕರ್ಚಿಕಾಯಿ ಆ್ಯಂಡ್ ಸಜ್ಜಿ ರೊಟ್ಟಿ. ಹಾಂ.
ಇನ್ನೂ ಏನೇನೋ ತಂದೀನಿ.
ಅವು ಬೇರೆ ಲೇಡೀಸ್ ಥಿಂಗ್ಸ್.
ಹ್ಞೂ, ಸರಿ ತಮ್ಮಮ್ಮ. ಸಾಕಾರ ತಮ್ಮ ಸಣ್ಣ. ಹ್ಞೂ.
ಪಪ್ಪ, ಇದನ್ನ ಸರಿ ಮಾಡ್ಕೊಡಪ್ಪ ಫುಲ್.
ಹಾಂ, ಸರಿ ಮಾಡ್ತೀನಿ. ಏನು ಫುಲ್ಲು?
ಒಂದು ಇಷ್ಟು ಏನಂತಾರದು, ಸಿಕ್ಕಾಪಟ್ಟೆ ರೊಟ್ಟಿ ಮಾಡ್ತಿದ್ರು ಅವ್ರು.
ಡ್ಯೂಟಿಗೆ ಹೋಗಿ ಬಂದೆ ಬೆಳಗ್ಗೆ ಅಂದ್ಬಿಟ್ಟು ಇವಾಗ ಬರ್ತಾ ಇದ್ದೀನಿ. ಏನಪ್ಪ ಸಮಸ್ಯೆ ಅಂದರೆ ಇಬ್ಬರಿಗೂ ಹುಷಾರಿಲ್ಲ. ಊರಿಗೆ ಬಂದಾರಲ್ಲ, ನೀರು ಚೇಂಜ್ ಆಗಿ ಇಬ್ಬರು ಮಲ್ಕೊಂಡ್ರೆ ನೋಡ್ದವ್ರನ್ನ ಬನ್ನಿ. ನಂದು ಜಿ ಮಲ್ಕೊಂಬಿಟ್ಟ. ಹೋಗಿ ಹೋಗಿಲ್ಲ ಅಪ್ಪಾಜಿ, ಹೋಗಿಲ್ಲ. ಹೋಗುತ್ತೆ ಸುಮ್ಮನೆ ಹೋಗುತ್ತೆ. ಚೀಪಪ್ ತಂದಿನಾ? ಚೀಪ್ ಎಳ್ನೀರಾ ತಂಬರ್ತಾರೆ ಒಯ್.
ಅವನು ಮಾಡ್ಲಾರ್ತದ.
ಇಕ್ಕಿದ ಏನಾಗೈತಿ ಗತಿ?
ಅವರು ಸುಸ್ತೈತಿ. ಆಕೆ ಕೂತ್ಕೊಂಡು ತುಂಬ ಯೋಚನೆ ಮಾಡ್ತಾ ಹೋಗ್ತಾನೆ.
ಏನು ಯೋಚನೆ ಮಾಡಿ ಸಾನ? ಮತ್ತೆ ಏನಕ್ಕೆ ಸುಸ್ತಾಗೈತಿ?
ಕೀರ್ತಿ ಜೊತೆ ಮಾತಾಡ್ತೇನೆ, ಕೀರ್ತಿ ಜೊತೆ.
ಈಗ ಹುಷಾರಾಯ್ತಿಲ್ಲ ಸ್ವಲ್ಪ ಸಾನ? ಹಾಂ.
ಸ್ವಲ್ಪ ನೀರು ಚೇಂಜ್.
ಹುಷಾರಾಯ್ತಾ ಈಗ? ಓಕೆನಾ?
ದೋಸೆ ಬೇಕಂತ ತಿನ್ನಕ್ ನಾನು ಏನು ಮಾಡ್ಲ ಅಡುಗೆ ಅಂತ.
ದೋಸೆನಾ? ಹ್ಞೂ, ಸರಿ ಸರಿ.
ಅವ್ನಿಗೆ.
ಮತ್ತೆ ಎಳ್ನೀರು ಬೇಕಂತೀರಿ? ಎಳ್ನೀರು ಬೇಕಾ ಅಪ್ಪಾಜಿ? ಹಿಂಗೆ ಲೇ ಎದ್ಗ ನಾನು ಬಾಲಿ ಲೇವ.
ಯವ್ವ, ನಂಗೆ ವರ್ಷ ವರ್ಷ ಸಾಕಾಗ್ಬಿಟ್ಟು ಹೋಗ್ತಾನ.
ಓಕೆ ಫ್ರೆಂಡ್ಸ್, ಇಲ್ಲಿಗೆ ಇವತ್ತಿನ ವಿಡಿಯೋ ಮುಗಿಸ್ತೀನಿ. ಬಾಯ್ ಬಾಯ್.